Kod nedir?

ಹೋರಾಟ ಮಾಡಕ್ಕೆ ಹಕ್ಕಿದೆ ಜನರಿಗೆ ಕೆಲಸ ನೀವು ಮಾಡಿ ರಕ್ಷಣೆ ಮಾಡಿ ಒಬ್ಬ ರೈತರ ಮಕ್ಕಳು ಹೊಲಸ ಖಾಸಗಿ ನಿವಾಸ ಅಮೃತ ರೀ ಖಾಸಗಿ ಅಮೃತ ಹಿಂದೂ ಖಾಸಗಿ ನಿವಾಸ

ಆಕ್ಚುಲಿ ಕರ್ನಾಟಕ ಹೋರಾಟ ನಡೀತಾ ಇದೆ ಎಲ್ಲಿ ಬೆಂಗಳೂರು ಹೇಳ್ತೇವೆ

ಯಾವ ಶೆಕ್ಷನ್ ಅರೆಸ್ಟ್ ಮಾಡಿದ್ರೆ ಹೋರಾಟ ಕಾನೂನು ಬಾಗಿ ನಡ್ಕೋಬೇಡಿ ಕಾನೂನು ಪ್ರಕಾರ ನಡ್ಕೊಳ್ಳಿ ನಾನು ಮೂರ್ ಸಾರಿ ಶಾಸಕನಾಗಿರೋನು ಕಾನೂನು ಮಾಡೋ ಕಾನೂನು ಮಾಡೋ ಸ್ಥಾನದಲ್ಲಿ ಯಾವ ಶೆಕ್ಷನ್ ಅಲ್ಲಿ

ರೈತರೇ ಆಕಳ ಮಕ್ಕಳ್ರಿ ಆಕಳಗ್ ಸಾಂಕೇತಿಕವಾಗಿ ಹೋರಾಟ ಮಾಡ್ತಾರೆ ರಾಜ್ಯದ ತುಂಬಾ ರೈತರೆಲ್ಲಾ ಹೇಳ್ಬೇಕು ನಿಮ್ಗೆ ಹೇಳ್ ಇದೆಯಾ ಎಲ್ಲಿದೆ ಕಾನೂನು ನಿಮಗೆ ಹೇಳ ಮಾಡ್ಬೇಕಂತ ಎಲ್ಲಿದೆ ಕಾನೂನು ನಿಮಗೆ ಹೇಳ್ ಮಾಡ್ಬೇಕಂತ ಎಲ್ಲಿ ಒಂದ್ ನಿಮಿಷ ನಿಮಗ್ ರಕ್ಷಣೆ ಕೊಡ್ಬೇಕಲ್ಲ ಶಾಸಕರಿಗೆ ಒಂದ್ ನಿಮಿಷ

ನಾನು ಬಂದ್ ಕೇಳಕ್ ಅಧಿಕಾರ ಇಲ್ಲ ನಾನು ಮೂರ್ ಸರಿ ಹೇಳ್ರಿ ಎಲ್ರಿ ಕಡ್ತೀನಿ ನೀವೇನ್ ಒಳಗ್ ಕಳ್ಸ್ತೀರ ಕಳ್ಸಿ ನೋಡ್ರಿ

ನೋಡ್ರಿ ಒಂದ್ ನಿಮಿಷ ರೀ ಎಲ್ಲಿ ಇರ್ತಾರ ಅಲ್ಲಿ ಹೋಗ್ತಾರೆ ನಾನು ಎಮ್ ಎಲ್ ಇದ್ದಾಗ ಹತ್ ಸರಿ ಬಂದ್ರ ನನ್ ಮನೆಗೆ ನಾನ್ ಒಂದ್ ನಿಮಿಷ ಇದ್ದೀನಿ ಕೇಳ್ರಿ ನಾನ್ ಎಮ್ ಎಲ್ ಆಗಿದ್ರೆ ಏ ಒಂದ್ ನಿಮಿಷ ತಿಪ್ಪರೆಡ್ಡಿ ಅವ್ರೆ ಕೇಳ್ರಿ ಒಂದ್ ನಿಮಿಷ ತಿಪ್ಪರೆಡ್ಡಿ ಅವ್ರ ನಿಮಿಷ ಕೇಳ್ರಿ ನಾನ್ ಎಮ್ ಎಲ್ ಆಗಿದ್ರೆ ಏನ್ ಮಾಡ್ತಿದ್ದೆ ಗೊತ್ತಾ ಅವ್ರನ್ನ ಒಳಗಡೆ ಕೂಡ್ಸಿ ಸಂಕ್ರಾಂತಿ ಹಬ್ಬ ಸ್ವೀಟ್ ಕೊಟ್ಟು ಒಳ್ಳೆ ಕೆಲಸ ಮಾಡ್ತಿದ್ರಿ ಮಾಡಿ ಅಂತ ಹೇಳಿ ಕಳ್ಸಿದ್ದೆ ನಾನು ಮನೆಗೆ ನಾನು ಇದೆ ನೋಡ್ರಿ ಒಂದ್ ನಿಮಿಷ ತಿಪ್ಪರೆಡ್ಡಿ ಅವ್ರೆ ನಾನು ಒಂದ್ ನಿಮಿಷ ರೀ ನಂದು ಇದೇ ಅಧಿಕೃತವಾನ